ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನ್ನ ಈ ಅಡಿಕೆ ತೋಟವನ್ನು ಇನ್ನು ಮುಂದೆ ನಾನು ಹೊಸ ಹೆಸರಿನಿಂದ ಕರೆಯುವುದು ಸ್ನೇಹಿತರೆ. ಏನಂತ ಹೇಳಿದರೆ ಅಡಿಕೆ ಕಾಡು. ತೋಟ ಅಂತ ಹೇಳುವಾಗ ಕಳೆ ಇರಬಾರ್ದು, ಅದು ತೋಟ. ಕಳೆ ಇರಬಾರ್ದು, ರೋಗಗಳಿರಬೇಕು, ವಿವಿಧ ರೀತಿಯ ಸಮಸ್ಯೆಗಳಿರಬೇಕು, ಅದು ತೋಟ. ತಲೆ ಬಿಸಿ ಇರಬೇಕು ಮುಖ್ಯವಾಗಿ, ಯಾವಾಗ ನೋಡಿದರೂ ಅಡಿಕೆ ತೋಟದ ಬಗ್ಗೆನೇ ಚಿಂತೆ ಇರಬೇಕು, ಅದು ತೋಟ. ನನಗೆ ಕಾಡು ಅಂತ ಹೇಳಬೇಕು ಇನ್ನು ಮುಂದೆ ಅಂತ ಯಾಕೆ ಹೇಳಿ ಮನಸ್ಸಿಗೆ ಅನ್ನಿಸ್ತು ಅಂತ ಹೇಳಿದರೆ, ಒಬ್ಬರು ಸ್ನೇಹಿತರು ನನ್ನ ತೋಟವನ್ನು ನೋಡಿ ಹೇಳಿದರು,
ಬಾರ ತೋಟನ
ಉಂದು ಈರ್ನ ಬಾವನ ತೋಟ ಬೊಕ
ಕಾಡು ಬರ್ತದೆ.
ಆರ್ನ ಝೀರೋ ಕಲ್ಚರ್ ಅತ.
ಹಾ, ಜೀರೋ ಕಲ್ಚರ್ ಆಯ್ತಾ ಮಾರ್ರೆ.
ಇದೇನು ತೋಟ ನಿಮ್ಮ ಕಾಡಿನ ರೀತಿ ಇದೆಯಲ್ಲ ಅಂತ. ಆಗಲೇ ನನಗೆ ಗೊತ್ತಾದ ಸ್ನೇಹಿತರೆ, ಓ ಇದು ನನ್ನ ಅಡಿಕೆ ತೋಟ ಅಲ್ಲ, ಇದು ನನ್ನ ಅಡಿಕೆ ಕಾಡು ಅಂತ. ಕಾಡಿನಲ್ಲಿ ನಮಗೆ ಯಾವುದೇ ರೀತಿಯ ತಲೆನೋವು ಇರುವುದಿಲ್ಲ. ಕಾಡಿನಲ್ಲಿರುವ ಹೋಗಿ ನೋಡಿ, ತುಂಬ ವಿಧದ ಅಲ್ಲಿ ಕೂಡ ನಮಗೆ ಮನುಷ್ಯರಿಗೆ ಉಪಯುಕ್ತವಾದ ಗಿಡಗಳು ಕೂಡ ಇದೆ. ಕಾಡು ಜಾಯಿಕಾಯಿ ಇದೆ, ಕಾಡು ಹುಳಿ ಇದೆ, ಸೀಗೆ ಇದೆ, ಎಲ್ಲವೂ ಕೂಡ ಅತ್ಯಧಿಕವಾಗಿ ಇಳುವರಿ ಕೊಡ್ತಾ ಇರ್ತದೆ ಕಾಡಿನಲ್ಲಿ. ಯಾವುದೇ ರೋಗ ಬಾಧೆಗೆ ಅದು ಈಡಾಗುವುದಿಲ್ಲ. ಅಷ್ಟೇ ಅಲ್ಲದೆ ಅದನ್ನು ಯಾರು ಕೂಡ ಸಾಕ್ತಾ ಇಲ್ಲ. ಅಷ್ಟೇ ಅಲ್ಲದೆ ರೋಗ ಬಂತಂತ ನೋಡುವವರಿಲ್ಲ. ನನ್ನ ತೋಟದಲ್ಲೂ ಹಾಗೇನೆ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ರೋಗ ಬಂತ ಏನು ಕತೆ ಯಾವುದನ್ನು ನಾನು ನೋಡುವುದಿಲ್ಲ. ನನಗೆ ಕೆಲಸ ಏನಂತ ಹೇಳಿದರೆ, ಈ ಕಾಡಿನ ಒಳಗೆ ಕಾಡಿನ ರೀತಿ ಇರುವ ಹಾಗೆ ಅಡಿಕೆ ತೋಟವನ್ನು ನಾನು ಅದರ ಪಾಡಿಗೆ ಬಿಟ್ಟು ಬಿಟ್ಟದ್ದು ಅಷ್ಟೇ. ಇದರಿಂದ ಲಾಭ ಏನಂತ ಹೇಳಿದರೆ, ನನಗೆ ಬೇಕಾದಷ್ಟು ಇಳುವರಿ ಅದು ಕೊಟ್ಟೇ ಕೊಡ್ತದೆ. ನೋಡಿ ಈ ಅಡಿಕೆ ಗಿಡವನ್ನು ನೋಡಿ, ಎಷ್ಟು ಇಳುವರಿ ಇದೆ ಅಂತ ನೋಡಿ, ಗಮನಿಸಿ ನೋಡಿ. ಈ ಅಡಿಕೆ ಗಿಡ ನೋಡಿ, ನೋಡಿ ಈ ಪಕ್ಕದ ಗಿಡ ನೋಡಿ, ಅದರ ಪಕ್ಕದ ಗಿಡ ನೋಡಿ. ನೀವು ಗಮನಿಸಬೇಕಾದ ಏನಂತ ಹೇಳಿದರೆ, ನಾವು ಯಾರು ಕೂಡ ಇಳುವರಿಗಾಗಿ ಅಡಿಕೆ ತೋಟವನ್ನು ಸಾಕಣೆ ಮಾಡಬಾರ್ದು. ನಮ್ಮ ಮನಸ್ಸಿನ ಖುಷಿಗಾಗಿ ಮತ್ತು ನಮ್ಮ ಆರೋಗ್ಯ ಹೆಚ್ಚಿಸಲಿಕ್ಕಾಗಿ ನಾವು ಅಡಿಕೆ ತೋಟ ಮಾಡಬೇಕು ಮುಖ್ಯವಾಗಿ. ಇಳುವರಿ ಬರುವುದು ಅದು ಎರಡನೇ ವಿಷಯ. ಮೊದಲನೇದಾಗಿ ಏನಂತ ಹೇಳಿದರೆ, ಪ್ರಕೃತಿಯ ಒಂದು ಅತ್ಯುತ್ತಮ ಗಾಳಿ ನಮ್ಮ ತೋಟದಲ್ಲಿ ಹೋಗುವಾಗ ನಮಗೆ ಸಿಗಬೇಕು. ನಾವು ಬೇಕಾಬಿಟ್ಟಿ ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರವನ್ನೆಲ್ಲ ತೋಟಕ್ಕೆ ನಾವು ಹಾಕಿದರೆ ನಮ್ಮ ತೋಟದ ಸುತ್ತಮುತ್ತ ಇರುವ ಗಾಳಿ ಕೂಡ ಅದು ವಿಷ ಆಗಿರ್ತದೆ. ನಮಗೆ ಸಿಕ್ಕಿದ ಫಸಲು ಹೇಗೂ ವಿಷಮಯ ಆಗಿರ್ತದೆ. ನೋಡಿ, ತುಂಬ ಕಡೆ ಅಡಕೆಯ ಉತ್ಪನ್ನಗಳಲ್ಲಿ ರಾಸಾಯನಿಕ ಅಂಶ ಸಿಕ್ಕಿ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಬರ್ತಾ ಇದೆ. ನೀವು ಇದನ್ನು ಆಲೋಚನೆ ಮಾಡಿ, ಭವಿಷ್ಯದ ದೃಷ್ಟಿಯಿಂದ ಆಲೋಚನೆ ಮಾಡಿ. ಯಾಕೆ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಬರ್ತಾ ಇದೆ ಅಂತ ಹೇಳಿದರೆ, ನೀವು ಅಡಿಕೆ ಗಿಡಕ್ಕೆ ಹಾಕುವ ವಿಷದ ಗೊಬ್ಬರ ಅಥವಾ ರಾಸಾಯನಿಕ ನೀವು ಅಡಿಕೆ ಗೊನೆಗಳಿಗೆ ಅಥವಾ ಅಡಿಕೆ ಹಿಂಗಾರಕ್ಕೆ ನೀವು ಸಿಂಪಡಿಸುವ ವಿಷದ ಕೀಟನಾಶಕದಿಂದ. ಇದನ್ನು ನಾವು ಯಾರು ತಿಳ್ಕೊಳ್ಳಿಲ್ಲ ಸ್ನೇಹಿತರೆ. ಎಲ್ಲರೂ ಬೊಬ್ಬೆ ಹೊಡೆದು ಏನಂತ ಹೇಳಿದರೆ ಅಡಿಕೆ ತಲೆತಲಾಂತರದಿಂದ ಉಪಯೋಗ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ. ಹೌದು, ತಲೆತಲಾಂತರದಿಂದ ಉಪಯೋಗ ಮಾಡ್ತಾ ಇದ್ದಾರೆ. ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಇಲ್ಲ ಅಂತ ಹೆಚ್ಚಿನವರಿಗೆ ಗೊತ್ತಿದೆ. ಆದರೆ ಯಾಕೆ ಕ್ಯಾನ್ಸರ್ ಕಾರಕ ಕಾಣ್ತಾ ಇದೆ ಅದು ಯಾರೂ ಆಲೋಚನೆ ಮಾಡೋದಿಲ್ಲ. ನೋಡಿ ಸ್ನೇಹಿತರೆ, ಅಮೇರಿಕದಲ್ಲಿ ಹಾಳೆ ತಟ್ಟೆ ಬ್ಯಾನ್ ಆಗಿದೆ. ಯಾಕೆ ಅಂತ ಹೇಳಿದರೆ ಹಾಳೆ ತಟ್ಟೆಯಲ್ಲಿಯೂ ಕೀಟನಾಶಕ ಯಾರು ಹಾಕಿದ್ದಾರೆ ಏನಂತ ಹೇಳಿದರೆ, ಅಡಿಕೆ ಹಿಂಗಾರ ಬರುವ ಸಮಯಕ್ಕೆ ತುಂಬ ಜನರು ಅದೇ ಸಮಯಕ್ಕೆ ಸರಿಯಾಗಿ ಅಡಿಕೆ ಹಿಂಗಾರ ನಿಲ್ಲಬೇಕಂತ ಅದಕ್ಕೆ ಕೀಟನಾಶಕ ಪ್ರಯೋಗ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೀಟನಾಶಕ ಇದ್ದ ಹಾಳೆಯಿಂದ ತಟ್ಟೆಯಿಂದ ಊಟ ಮಾಡಿದರೆ ಕ್ಯಾನ್ಸರ್ ಬರದೆ ಮತ್ತಿನ್ನೇನು ಬರ್ತದೆ ಸ್ನೇಹಿತರೆ. ಹಾಗಾಗಿ ವಿಷಯ ಸತ್ಯ, ಆದರೆ ತಪ್ಪಾದ್ದು ಎಲ್ಲಿ ಅಂತ ಹೇಳಿದರೆ ಅಡಿಕೆಯಿಂದಲ್ಲ, ನಮ್ಮಿಂದ. ಇರಲಿ ಸ್ನೇಹಿತರೆ, ಈ ರೀತಿಯಾಗಿ ನನ್ನ ತೋಟದಲ್ಲಿ ಅತಿ ಹೆಚ್ಚು ಕಳೆಗಳು, ವಿವಿಧ ರೀತಿಯ ಕಳೆಗಳಿರುವಾಗ ನೋಡಿ, ಇಲ್ಲಿ ಮಾವಿನ ಗಿಡ ಕೂಡ ನಾನು ಹಣ್ಣು ತಿಂದು ಬಿಸಾಕಿದ್ದು ಇಲ್ಲಿ ಮೊಳಕೆ ಬಂದು ಗಿಡ ಆಗಿದೆ. ಇದರ ಎಲೆಗಳು ಕೂಡ ಇನ್ನು ಗೊಬ್ಬರವೇ ನನ್ನ ತೋಟಕ್ಕೆ. ಎಷ್ಟೆಲ್ಲ ವೈವಿಧ್ಯತೆಯ ಕಳೆ ಇದೆ ಅಂತ ಹೇಳಿದರೆ, ಕಾಡಿನಲ್ಲಿರುವಷ್ಟು ಅಲ್ಲದಿದ್ದರೂ ಒಂದು ಸಣ್ಣ ಪ್ರಮಾಣದ ಕಾಡು ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂತ ಹೇಳಿದರೆ ಪ್ರ ನಾನು ನೆಟ್ಟ ಗಿಡ ಇರ್ಬೋದು ನೋಡಿ, ಇದು ಇಲ್ಲಿ ಏಲಕ್ಕಿ ಇದೆ, ಇಲ್ಲಿ ನುಗ್ಗೆ ಇದೆ, ಇಲ್ಲಿ ಕೊಕ್ಕೋ ಇದೆ, ಅಲ್ಲಿ ಬಾಳೆ ಇದೆ. ಅಷ್ಟೇ ಅಲ್ಲದೆ ನೈಸರ್ಗಿಕವಾಗಿ ಬಂದಿರುವಂತಹ ವಿವಿಧ ರೀತಿಯ ಕಳೆಗಳು ನೋಡಿ, ಮಾವಿನ ಗಿಡ ಇರ್ಬೋದು, ಇಲ್ಲಿ ಹಳದಿ ಹೂವಿನ ಗಿಡ ಇರ್ಬೋದು, ಇದೊಂದು ರೀತಿಯ ಕಳೆ ಇರ್ಬೋದು, ವಿವಿಧ ರೀತಿಯ ಕಳೆಗಳು ಎಲ್ಲ ಸೇರಿ ನನ್ನ ತೋಟದ ಮಣ್ಣನ್ನು ಸಮೃದ್ಧವಾಗಿ ಗೊಬ್ಬರಯುಕ್ತ ಮಣ್ಣಾಗಿ ಮಾಡಿದೆ. ಇದರ ಲಾಭ ಏನಂತ ಹೇಳಿದರೆ, ನನಗೆ ಒಂದನೇದಾಗಿ ಖರ್ಚೇ ಇಲ್ಲ, ತೋಟವನ್ನು ನಾನು ಸಾಕ್ತಾ ಇಲ್ಲ. ಹಾಗಾದರೆ ಸಾಕುವುದು ಯಾರು? ನನ್ನನ್ನು ತೋಟ ಸಾಕ್ತಾ ಇದೆ ಸ್ನೇಹಿತರೆ. ಅತ್ಯಂತ ಸರಳವಾಗಿ ಹೇಳುವುದೇನಂತ ಹೇಳಿದರೆ, ಕಾಡು ಅಂತ ಹೇಳುವುದು ಒಂದು ಮನುಷ್ಯರನ್ನು ಅದು ಸಾಕ್ತಾ ಇದೆ. ಕಾಡು ಶುದ್ಧವಾದ ಗಾಳಿ ಕೊಡ್ತಾ ಇದೆ, ಕಾಡುತ್ಪತ್ತಿಯನ್ನು ಕೊಡ್ತಾ ಇದೆ. ಹಿಂದೆಲ್ಲ ಕಾಡನ್ನು ನಂಬಿಯೇ ಬದುಕುತ್ತಿರುವಂತಹ ಜನರು ಇರ್ತಿದ್ರು. ಯಾಕಂತ ಹೇಳಿದರೆ ಕಾಡು ಕೂಡ ಅತ್ಯಂತ ಒಂದು ಮನುಷ್ಯರಿಗೆ ಅನಿವಾರ್ಯವಾಗಿ ಕಾಡು ಬೇಕೇ ಬೇಕು. ಕಾಡಿಲ್ಲ ಇದ್ದರೆ ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನೋಡಿ, ಇಷ್ಟೆಲ್ಲ ಕಾಡಿದೆ, ಇದು ಯಾವುದೋ ಕಳೆ ಗಿಡಗಳು ನೋಡಿ, ನನಗಿಂತ ಎರಡು ಪಟ್ಟು ಎತ್ತರ ಇದೆ. ಈ ಕಳೆಗಳ ಲಾಭ ಏನಿದೆ ಅಂತ ನೋಡಿದರೆ, ಈ ಅಡಿಕೆ ಮರವನ್ನು ತೋರಿಸ್ತೇನೆ. ಇಲ್ಲಿ ಕಳೆಗಳು ರಾಶಿ ರಾಶಿ ಇದೆ ನೋಡಿ. ಈ ಅಡಿಕೆ ಮರವನ್ನು ನಾನು ತೋರಿಸ್ತೇನೆ. ಇದರಲ್ಲಿ ಏನಾದರೂ ಇಳುವರಿ ಕಮ್ಮಿ ಆಗಿದೆ ಅಂತ ನೋಡಿ. ನೋಡಿ, ಇಲ್ಲ ಅಲ್ವಾ? ಯಾಕೆ ಇದರ ಗೊಬ್ಬರವನ್ನು ಇದು ತಿನ್ನಲಿಲ್ಲ? ಹೆಚ್ಚಿನ ಕೃಷಿಕರು ಹೇಳುವುದು ಅದೇ ಅಲ್ವಾ, ನಮ್ಮ ಕಳೆಗಳಿದ್ದರೆ ಅಡಿಕೆ ತೋಟಕ್ಕೆ ಹಾಕಿದ ಗೊಬ್ಬರವನ್ನು ಅದು ತಿಂತದೆ ಅಂತ. ವಿಷಯಗಳು ಉಲ್ಟಾ ಪಲ್ಟ ಅಂತ ಹೇಳಿದರೆ, ಇಲ್ಲಿ ನಾನು ಯಥೇಚ್ಛವಾಗಿ ಕಳೆಯನ್ನು ಬೆಳೆಸಿ ನನ್ನ ಅಡಿಕೆ ತೋಟವನ್ನು ನಾನು ಮಾಡ್ತಾ ಇದ್ದೇನೆ, ಒಳ್ಳೆಯ ಇಳುವರಿಯನ್ನು ಪಡಿತಾ ಇದ್ದೇನೆ. ಮಣ್ಣಿನಲ್ಲಿ ಬೇಕಾದಷ್ಟು ಗೊಬ್ಬರ ಸೃಷ್ಟಿಯಾಗಿದೆ ಸ್ನೇಹಿತರೆ. ಗೊಬ್ಬರ ಅಡಿಕೆ ತೋಟಕ್ಕೆ ಬೇಕೇ ಬೇಕು. ಆದರೆ ಎಷ್ಟು ಗೊಬ್ಬರ ಬೇಕು? ನಿಮಗೆ ಒಂದು ಕುತೂಹಲ ವಿಷಯ ಹೇಳ್ತೇನೆ.
ನಾವು ಮನುಷ್ಯರು ಒಂದು ಐವತ್ತು ಅರುವತ್ತು ಕೆ ಜಿ ಇರಬಹುದು. ಇಂತಹ ಮನುಷ್ಯರು ಒಂದು ದಿನಕ್ಕೆ ಕಡಿಮೆ ಅಂತ ಹೇಳಿದರೂ ಒಂದರಿಂದ ಎರಡು ಕೆ ಜಿ ಆಹಾರವನ್ನು ತಿಂತೇವೆ. ಒಂದು ತಿಂಗಳಿಗೆ ಕಡಿಮೆ ಅಂತ ಹೇಳಿದರೂ ಐವತ್ತರಿಂದ ಅರುವತ್ತು ಕೆ ಜಿ ಆಹಾರವನ್ನು ನಾವು ತಿಂತೇವೆ. ವರ್ಷಕ್ಕೆ ಎಷ್ಟಾಯ್ತಂತ ನೀವೇ ಲೆಕ್ಕ ಹಾಕಿಕೊಳ್ಳಿ. ಆದರೆ ಒಂದು ಅಡಿಕೆ ಗಿಡ ನಮಗಿಂತ ಎಷ್ಟೋ ಪಟ್ಟು ಭಾರ ಇರ್ತದೆ. ಅಷ್ಟೇ ಅಲ್ಲದೆ ಅದರಿಂದ ಬೇಕಾದಷ್ಟು ಇಳುವರಿಯನ್ನು ಪಡಿಬೇಕಾಗ್ತದೆ. ಅಂತಹುದಕ್ಕೆ ನೀವು ಹಾಕ್ತಾ ಇರೋದೆಷ್ಟು? ವರ್ಷಕ್ಕೆ ಒಂದಿಷ್ಟು ರಾಸಾಯನಿಕ ಗೊಬ್ಬರ, ಒಂದು ಕಳಪೆ ಗುಣಮಟ್ಟದ ಸಾವಯವ ಗೊಬ್ಬರ. ಸಾವಯವ ಗೊಬ್ಬರದಲ್ಲಿ ಏನಿದೆ? ನೀವು ಸರಿಯಾಗಿ ಆಲೋಚನೆ ಮಾಡಿದರೆ ಸಾವಯವ ಗೊಬ್ಬರದಲ್ಲಿ ಏನೂ ಇಲ್ಲ ಸ್ನೇಹಿತರೆ. ನಮ್ಮ ದನಗಳು ಒಳ್ಳೆಯ ಆಹಾರವನ್ನು ಸೇವಿಸ್ತದೆ. ಯಾವುದು? ಬೇಕಾದಷ್ಟು ಎಲೆಗಳು, ಹುಲ್ಲು, ನೀವು ಹಾಕ್ತಿರುವ ಇನ್ನಿತರ ಆಹಾರಗಳನ್ನೆಲ್ಲ ಸೇವಿಸ್ತದೆ. ಸೇವಿಸಿ ಏನು ಮಾಡ್ತದೆ? ಅದರ ಶರೀರ ಅದರಲ್ಲಿರುವಂಥ ಒಳ್ಳೆಯ ಅಂಶಗಳನ್ನೆಲ್ಲ ಹೀರಿಕೊಳ್ತದೆ. ಒಂದು ಜೀವಿ ಊಟ ಮಾಡೋದು ಯಾಕೆ? ಅದೇ ಅದರ ಶರೀರದ ಪೋಷಣೆಗಾಗಿ. ನೀವು ಹಾಕಿರುವ ಆಹಾರವನ್ನು ಅದರಲ್ಲಿರುವ ಎಲ್ಲ ಒಳ್ಳೆಯ ಅಂಶಗಳನ್ನು ಆ ದನ ಅದರ ಶರೀರ ಅದನ್ನು ಹೀರಿಕೊಂಡಿರ್ತದೆ. ಏನೂ ಇಲ್ಲದ್ದನ್ನು ಹೊರಗೆ ಬಿಡ್ತದೆ ಸ್ನೇಹಿತರೆ, ತ್ಯಾಜ್ಯವನ್ನು. ಏನೂ ಇಲ್ಲದ ತ್ಯಾಜ್ಯವನ್ನು ಗೊಬ್ಬರ ಅಂತ ತಿಳಿದುಕೊಂಡು ನಮ್ಮ ಅಡಿಕೆ ತೋಟಕ್ಕೆ ಹಾಕಿದರೆ ನಮ್ಮ ಅಡಿಕೆ ತೋಟಕ್ಕೆ ಅದರಲ್ಲಿ ಏನಿರ್ತದೆ? ನೀವು ಮೊದಲು ಅದು ಹೇಳಿ. ಕೋಳಿ ಗೊಬ್ಬರ ಆಗಿರ್ಬೋದು, ಕೋಳಿಯು ಕೂಡ ಹಾಗೆಯೇ ಒಳ್ಳೆಯ ಆಹಾರ ಕೊಟ್ಟಿರ್ತೇವೆ ಕೋಳಿಗೆ, ಅದರ ಒಳ್ಳೆಯ ಅಂಶಗಳನ್ನೆಲ್ಲ ಕೋಳಿಯ ಶರೀರ ಹೀರಿಕೊಂಡಿರ್ತದೆ, ತ್ಯಾಜ್ಯವನ್ನು ಬಿಡ್ತದೆ, ಅದರಲ್ಲಿ ಏನಿರುವುದಿಲ್ಲ. ಬೇಡ, ನಾವೇ ಮನುಷ್ಯರು ಎಷ್ಟೆಷ್ಟು ಒಳ್ಳೆ ಒಳ್ಳೆಯ ಆಹಾರ ತಿಂತೇವೆ, ಶರೀರ ಹೀರಿಕೊಳ್ತದೆ, ನಮ್ಮ ಶರೀರ ಒಳ್ಳೆಯದಾಗ್ತದೆ, ಬೇಡದನ್ನು ಬಿಡ್ತೇವೆ. ಆ ಬೇಡದನ್ನು ಬಿಟ್ಟ ನಂತರ ಅದರಲ್ಲಿ ಅಂಥದ್ದು ಏನಿರ್ತದೆ ಸ್ನೇಹಿತರೆ ನಿಮ್ಮ ಅಡಿಕೆ ತೋಟಕ್ಕೆ ಹಾಕುವಾಗ? ನೀವು ಅದನ್ನು ಆಲೋಚನೆ ಮಾಡಿ. ಹಾಗಾದರೆ ಅಡಿಕೆ ತೋಟಕ್ಕೆ ಬೇಕಾಗಿರುವುದೇನು? ಇಂತಹ ಗಿಡಗಳ ಹಣ್ಣಾದ ಎಲೆಗಳಿಂದ ನೋಡಿ, ಇದರಲ್ಲಿ ನಿಜವಾದ ಗೊಬ್ಬರ ಇದೆ ಸ್ನೇಹಿತರೆ. ಇದು ಯಾವುದೇ ರೀತಿಯ ಇದರಿಂದ ಒಳ್ಳೆಯ ಅಂಶವನ್ನು ಯಾವುದೂ ಹೀರಿಕೊಂಡಿಲ್ಲ. ಇನ್ನೂ ಇದರಿಂದ ಗೊಬ್ಬರ ಸೃಷ್ಟಿಯಾಗಿದ್ದರೆ ಅದು ಅತ್ಯುತ್ತಮ ಗೊಬ್ಬರ ಆಗಿ ನಮ್ಮ ತೋಟಕ್ಕೆ ಸಿಗ್ತದೆ. ನಾವು ಇಂತಹ ಗಿಡಗಳನ್ನೇ ಬರಲಿಕ್ಕೆ ಬಿಡದಿದ್ದರೆ, ಪದೇ ಪದೇ ಕಳೆಯನ್ನು ತೆಗಿತಾ ಇದ್ದರೆ, ಕಳೆಯನ್ನು ತೆಗಿಲಿಕ್ಕೆ ಅದಕ್ಕೆ ಕೂಡ ಕಳೆನಾಶಕವನ್ನು ಹೊಡಿತಾ ಇದ್ದರೆ ನಮ್ಮ ತೋಟ ಹೇಗಿರ್ಬೋದು, ನಮ್ಮ ತೋಟದ ಮಣ್ಣು ಹೇಗಿರ್ಬೋದು, ನಮ್ಮ ತೋಟದ ಕೃಷಿ ಹೇಗಿರ್ಬೋದು ಅಂತ ನೀವು ಆಲೋಚನೆ ಮಾಡಿ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ಶೂನ್ಯ ಬಂಡವಾಳ ಕೃಷಿಯಲ್ಲಿ ಎಲ್ಲ ಲಾಭ ಏನಂತ ಹೇಳಿದರೆ, ಯಾವುದೇ ರೀತಿಯ ಖರ್ಚು ವೆಚ್ಚ ಮಾಡಲಿಕ್ಕಿಲ್ಲ. ಮಣ್ಣನ್ನು ಎರೆಹುಳಯುಕ್ತವಾಗಿ, ಗೆದ್ದಲುಯುಕ್ತವಾಗಿ, ಕೋಟಿ ಕೋಟಿ ಜೀವಿಗಳ ತಾಣವಾಗಿ ಮಾಡಿ ಮಣ್ಣನ್ನು ಶ್ರೀಮಂತಗೊಳಿಸಬೇಕು ಮೊದಲು. ಆಮೇಲೆ ನಾವು ಶ್ರೀಮಂತರಾಗ್ತೇವೆ, ಅದು ನಮ್ಮನ್ನು ಮಾಡ್ತದೆ. ಈ ಶೂನ್ಯ ಬಂಡವಾಳ ಕೃಷಿಯ ವಿಷಯನೇ ಇಷ್ಟು ಸ್ನೇಹಿತರೆ. ಬೇರೆ ಬೇರೆ ರೀತಿಯ ಕಳೆಗಳು ಅಂತ ಹೇಳಿದರೆ ಅದು ನಿಮಗೆ ಕಳೆ ಇರಬಹುದು, ನಾನು ಮಾತಲ್ಲಿ ಕಳೆ ಅಂತ ಹೇಳ್ತೇನೆ. ಆದರೆ ನನ್ನ ತೋಟವನ್ನು ಯಥೇಚ್ಛವಾಗಿ ಸಮೃದ್ಧ ಮಾಡುವುದೇ ಇಂತಹ ಗಿಡಗಳ ಎಲೆಗಳು. ನನಗೆ ಇದು ಕೂಡ ಕಳೆನೇ ಸ್ನೇಹಿತರೆ. ಯಾಕಂತ ಹೇಳಿದರೆ ಹೆಚ್ಚಿನ ತೋಟದಲ್ಲಿ ಒಂದು ಬಾಳೆ ಗಿಡ ಕೂಡ ಇರುವುದಿಲ್ಲ.
ಆದರೆ ನಾನು ಯಾಕೆ ನೆಟ್ಟಿದ್ದೇನೆ ಅಂತ ಹೇಳಿದರೆ, ಬಾಳೆಹಣ್ಣು ಬಾಳೆಕಾಯಿ ನಮಗೆ ಸಿಗುವುದು ಅದು ಎರಡನೇ ವಿಷಯ. ಆದರೆ ನಮ್ಮ ತೋಟದ ಮಣ್ಣಿಗೆ ಈ ಬಾಳೆ ಎಲೆಯ ಇಂತಹ ಒಣಗಿದ ಎಲೆಗಳು ಬೇಕೇ ಬೇಕು. ಯಾಕಂತ ಹೇಳಿದರೆ ಇಲ್ಲಿ ಸಮೃದ್ಧವಾಗಿ ಎರೆಹುಳಗಳು ಇನ್ನಿತರ ಜೀವಿಗಳು ಇದಕ್ಕೆ ಕಾಯ್ತಾ ಇರ್ತದೆ, ನನಗೆ ಊಟ ಸಿಗಲಿ ಅಂತ. ಆದರೆ ಇಲ್ಲಿ ಬೇಕಾದಷ್ಟು ಊಟ ಅದಕ್ಕೆ ನಿರಂತರವಾಗಿ ಸಿಗ್ತಾ ಇರ್ತದೆ ಸ್ನೇಹಿತರೆ. ಅಂದರೆ ಅಷ್ಟು ವಿಧದ ಕಳೆಗಳು, ಅಷ್ಟು ವಿಧದ ಎಲೆಗಳು, ಅಷ್ಟು ವಿಧದ ಆಹಾರದ ರೀತಿಗಳು ಅದಕ್ಕೆ ಸಿಕ್ಕಿ ಸಮೃದ್ಧವಾದಂತಹ ಗೊಬ್ಬರವಾದಂತಹ ಒಂದು ಹಿಕ್ಕೆಯನ್ನು ಅದು ಹಾಕ್ತಾ ಇರ್ತದೆ. ಅಷ್ಟೇ ಅಲ್ಲದೆ ನಮ್ಮ ತೋಟ ಕೂಡ ಅದೇ ರೀತಿ ಉತ್ತಮವಾಗಿ ಇರ್ತದೆ. ಅದಕ್ಕೆ ಕಾರಣ ನಮ್ಮ ತೋಟದಲ್ಲಿರುವಂತಹ ಫಸಲು. ಆದರೆ ನಾವು ಫಸಲನ್ನು ನೋಡಲಿಕ್ಕಿಲ್ಲ ಸ್ನೇಹಿತರೆ, ನಮ್ಮ ತೋಟದ ಮಣ್ಣನ್ನು ನೋಡೋದು. ನೋಡಿ, ಇಲ್ಲಿ ಬೇಕಾದಷ್ಟು ಕಸ ಕಡ್ಡಿಗಳೆಲ್ಲ ಬಿದ್ದಿದೆ ನೋಡಿ, ಕೋಲು ಎಲ್ಲ ನೋಡಿ, ಕಾಡಲ್ಲಿರುವಂತೆ ನೋಡಿ ಸ್ನೇಹಿತರೆ. ಕಾಡಲ್ಲಿ ಯಾವುದೇ ರೀತಿಯ ಪ್ರಾಣಿ ಗೊಬ್ಬರ ಹಾಕ್ತಾ ಇಲ್ಲ ಯಾರು ಕೂಡ. ಲಕ್ಷಗಟ್ಟಲೆ ಎಕರೆಯ ಜಾಗದಲ್ಲಿ ಕಾಡಿರ್ತದೆ, ಎಲ್ಲೋ ಅಲ್ಲೊಂದು ಇಲ್ಲೊಂದು ನರಿ ಹಂದಿ ಹಿಕ್ಕೆ ಆಗ್ತದೆ, ಅದು ಯಾವುದೇ ಲೆಕ್ಕಕ್ಕೂ ಬರುವುದಿಲ್ಲ. ಆದರೆ ಅಲ್ಲಿ ಸಮೃದ್ಧವಾಗಿರುವುದು ಏನು? ಮರಗಿಡಗಳ ಗೆಲ್ಲುಗಳು, ಎಲೆಗಳು, ಹೂಗಳು, ಹಣ್ಣುಗಳು ಎಲ್ಲ ಬೀಳ್ತಾ ಇರ್ತದೆ, ಗೊಬ್ಬರ ಸೃಷ್ಟಿಯಾಗ್ತಾ ಇರ್ತದೆ. ಹಾಗಾಗಿ ಇನ್ನು ಮುಂದೆ ನನ್ನ ಅಡಿಕೆ ತೋಟ ಅಡಿಕೆ ಕಾಡಾಗಿ ಪರಿವರ್ತನೆಗೊಂಡಿದೆ. ಹಾಗಾಗಿ ನನಗೆ ಕಾಡು ಅಂತ ಹೇಳಲಿಕ್ಕೆ ಖುಷಿಯೂ ಇದೆ. ಇದರಿಂದ ನನಗೆ ಲಾಭ ಏನಂತ ಹೇಳಿದರೆ, ಧರ್ಮಾರ್ಥವಾಗಿ ನನಗೆ ಇಳುವರಿ ಬರ್ತಾ ಇದೆ, ನನಗೆ ಒಳ್ಳೆಯ ಶುದ್ಧ ಗಾಳಿ ಸಿಗ್ತಾ ಇದೆ, ಒಳ್ಳೆಯ ಹಣ್ಣುಗಳು ಸಿಗ್ತಾ ಇದೆ, ಅದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಖುಷಿ ಸಿಗ್ತಾ ಇದೆ ಸ್ನೇಹಿತರೆ. ಯಾವುದೇ ತಲೆಬಿಸಿ ಇಲ್ಲ. ಇಷ್ಟ ಇದ್ದವರು, ಮನಸ್ಸಿದ್ದವರು ಈ ವಿಷಯವನ್ನು ತಿಳಿದುಕೊಂಡು ಆದಷ್ಟು ಕಳೆಯನ್ನು ಬೆಳೆಸದಿದ್ದರೂ ಬೇರೆ ಬೇರೆ ರೀತಿಯ ಅಂತರ್ಬೆಳೆಗಳನ್ನೆಲ್ಲ ಮಾಡಿ ಅದರಿಂದ ಆದಾಯವನ್ನು ಹೆಚ್ಚಿಸ್ಕೋಬೋದು, ಗೊಬ್ಬರಗಳನ್ನು ಕೂಡ ಹೆಚ್ಚಿಸ್ಬೋದು ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.